ಅಲೆಲೆ ರಸ್ತೆ ಏನೇ ದುರ್ವ್ಯವಸ್ಥೆ ಅನ್ನುವಂತಾಗಿದೆ. ಗೌಡೂರು, ಮಾಚನೂರು, ಯಲಗಟ್ಟ ರಸ್ತೆ ಭರವಸೆ ಮರೆತ ರಾಜಕಾರಣಿಗಳು. ಲಿಂಗಸಗೂರು ತಾಲೂಕಿನಲ್ಲಿ ಹದಗೆಟ್ಟ ರಸ್ತೆಗಳ ಸ್ವರೂಪ ಬದಲಾಗಿಲ್ಲ ಎನ್ನುವುದು ಜನರ ಆಕ್ರೋಶ. ಹೀಗಾಗಿ ನಿತ್ಯ ಹಿಂಸೆ ಹಿಡಿಶಾಪದೊಂದಿಗೆ ರಸ್ತೆಗಳಲ್ಲಿ ತೆರಳುತ್ತಿರುವ ಪ್ರಯಾಣಿಕರು. ಗುರುಗುಂಟಾದಿಂದ ಅನತಿ ದೂರದಲ್ಲಿರುವ ಗೌಡೂರು, ಮಾಚನೂರು, ಯಲಗಟ್ಟ ಗ್ರಾಮಕ್ಕೆ ತೆರಳುವ ಹದಗೆಟ್ಟ ರಸ್ತೆಗಳು ನೀವು ನೋಡಿದ್ರೆ ಇಲ್ಲಿ ರಸ್ತೆ ಅಭಿವೃದ್ಧಿಗೆ ಕೈಗನ್ನಡಿಯಾಗಿ ಪ್ರತಿಬಿಂಬಿಸುತ್ತವೆ. ರಸ್ತೆ ತುಂಬಾ ಮೇಲಿದ್ದ ಜಲ್ಲಿ ಕಲ್ಲುಗಳು ಮತ್ತು ತಗ್ಗು ದಿನ್ನೆಗಳಿಂದ ಕೂಡಿ ಸಮತಟ್ಟಿಲ್ಲದ ರಸ್ತೆಗಳು ಇದನ್ನ ಅವಲಂಬಿಸಿದ ಪ್ರಯಾಣಿಕರಿಗೆ, ವಾಹನ ಸವಾರರಿಗೆ ನಿತ್ಯ ನರಕಯಾತನೆ, ಹಿಂಸೆ ಅನುಭವಿಸುವಂತಾಗಿದೆ. ಕೊಂಚ ಯಾಮಾರಿದ್ರು ಯಮಪಾತ ಸೇರುವುದು ಗ್ಯಾರಂಟಿ. ರಸ್ತೆಯ ಪ್ರತಿ ಹತ್ತಾರು ಹೆಜ್ಜೆ ಹೆಜ್ಜೆಗೂ ಚಾಲನೆ ನಿಯಂತ್ರಿಸಲು ಬಾರದ ತಗ್ಗುಗಳಿದ್ದು ಸಂಚಾರಕ್ಕೆ ತಡೆಯೊಡ್ಡಿದೆ. ಅಗತ್ಯವಿರುವ ಕಡೆ ರಸ್ತೆ ಮಾಡುವುದನ್ನ ಬಿಟ್ಟು ಸುವ್ಯವಸ್ಥೆಯಲ್ಲಿರುವ ರಸ್ತೆಗಳ ಕಾಯಕಲ್ಪಕ್ಕೆ ಮುಂದಾಗಿರುವುದು ಇಲ್ಲಿನ ಜನ ಶಂಕಿಸಿ ಇದು ನಾಚಿಕೆಗೇಡಿನ ಸಂಗತಿ ಎಂದು ಇಲಾಖೆ ಕಾರ್ಯವೈಖರಿಯನ್ನ ಠೇವಣಿ ಮಾಡಿದ್ದಾರೆ. ದಿನನಿತ್ಯದ ಆಸ್ಪತ್ರೆ, ಕಚೇರಿ ಕೆಲಸಗಳಿಗೆ, ಅಗತ್ಯ ವಸ್ತುಗಳ ಖರೀದಿಗಾಗಿ ಹತ್ತಾರು ಹಳ್ಳಿ, ದೊಡ್ಡಿ ತಾಂಡಾದ ಗ್ರಾಮದ ಜನರು, ಶಾಲಾ ಕಾಲೇಜಿನ ಮಕ್ಕಳು, ವಿದ್ಯಾರ್ಥಿಗಳು ಈ ರಸ್ತೆಯನ್ನ ಅವಲಂಬಿಸಿ ನಿಲುವೇ ಇಲ್ಲದೆ ನಿತ್ಯ ಜೀವನವನ್ನ ಕೈಯಲ್ಲಿ ಹಿಡಿದು ತೆರಳಬೇಕಾದ ದುರ್ಗತಿ ಬಂದೊದಗಿದೆ. ಹದಗೆಟ್ಟ ರಸ್ತೆಯ ವಿಳಂಬ ಪ್ರಯಾಣದಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೆಲ ತರಗತಿಗಳಿಂದ ದೂರ ಉಳಿದು ಶಿಕ್ಷಣಕ್ಕೆ ಕೊಡಲಿ ಪೆಟ್ಟು ಬಿದ್ದರೆ ತುರ್ತು ಚಿಕಿತ್ಸೆ ರೋಗಿಗಳ ಗತಿ ದೇವರಿಗೆ ಪ್ರಿಯವಾಗಿದೆ. ಕೆಲವೊಂದು ಬಾರಿ ರಸ್ತೆ ಮಧ್ಯದಲ್ಲಿಯೇ ಹೆರಿಗೆಯಾದ ಉದಾಹರಣೆಗಳು ಇವೆ. ಹದಗೆಟ್ಟ ರಸ್ತೆಯ ನೆಪವೊಡ್ಡಿ ಸಾರಿಗೆ ಇಲಾಖೆ ಅಧಿಕಾರಿಗಳು ಬಸ್ಗಳನ್ನು ಓಡಿಸಲು ಹಿಂಜರಿಯುತ್ತಾರೆ ಎಂಬುದು ಕೆಲವರ ಆಪಾದಿಸುತ್ತಾರೆ. ಒಟ್ಟಾರೆ ಅಧಿಕಾರಿ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಈ ರಸ್ತೆ ದುರಸ್ತಿಗೆ ಇನ್ನಷ್ಟು ವರ್ಷ ಕಾಯಬೇಕಿದೆಯೇನೋ ಎಂಬುದು ರಸ್ತೆ ಅವಲಂಬಿಸಿದ ಪ್ರಯಾಣಿಕರ ದೂರಾಗಿದೆ. ಸ್ವಾತಂತ್ರ್ಯ ಪೂರ್ವದ ಕಹಿ ನೆನಪನ್ನ ಈ ರಸ್ತೆಗಳು ಸ್ಮರಿಸುವಂತೆ ಮಾಡುತ್ತಿವೆ ಎನ್ನುತ್ತಾರೆ ರಸ್ತೆ ಅವಲಂಬಿಸಿದ ಅಷ್ಟು ಹಳ್ಳಿ ದೊಡ್ಡಿ ತಾಂಡಗಳ ನಾಗರಿಕರು. Ananth Turvihal, N K S T V four news, Raichur.